Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಇದರಲ್ಲಿರುವ ಪಾಠ ಎರಡು ಸಹಕಾರ, ಇದು ಗದ್ಯ ಅಂದರೆ ಪಾಠ, ಇದರ ಅಭ್ಯಾಸವನ್ನು ನಾವಿವತ್ತು ಕಲಿಯೋಣ. ಸೊ ಹಾಗಾದರೆ ನಡೀರಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನೋಡಿ ಇಲ್ಲಿ ಪಾಠ ಎರಡು ಸಹಕಾರ. ಓಕೆ, ಇದು ಗದ್ಯ. ಗದ್ಯ ಅಂದರೆ ಪಾಠ, ಪದ್ಯ ಅಂದರೆ ಇದು ಪೋಯಮ್. ಓಕೆ, ನೋಡಿ ಇಲ್ಲಿ ಅ ಮೊದಲನೆಯ ಅಭ್ಯಾಸ, ಪ್ರಶ್ನೆ ಕೇಳಿ ಮಕ್ಕಳಿಂದ ಉತ್ತರ ಹೇಳಿಸಿ. ಓಕೆ, ಪ್ರಶ್ನೆ ಕೇಳಿ ಮಕ್ಕಳಿಂದ ಉತ್ತರ ಹೇಳಿಸಿ ಅಂತ ಇದೆ. ಮೊದಲನೆಯ ಪ್ರಶ್ನೆ, ಹಳ್ಳಿಯ ಹೆಸರೇನು? ಮೊದಲನೇ ಪ್ರಶ್ನೆ, ಹಳ್ಳಿಯ ಹೆಸರೇನು? ಉತ್ತರ, ಹಳ್ಳಿಯ ಹೆಸರು ಮಲ್ಲಿಗೆ ಹಳ್ಳಿ. ಓಕೆ, ಹಳ್ಳಿಯ ಹೆಸರು ಮಲ್ಲಿಗೆ ಹಳ್ಳಿ. ಎರಡನೆಯ ಪ್ರಶ್ನೆ, ಕೋಳಿ ಎಲ್ಲಿ ವಾಸವಾಗಿತ್ತು? ಇದಕ್ಕೆ ಉತ್ತರ, ಕೋಳಿ ತೋಟದಲ್ಲಿ ವಾಸವಾಗಿತ್ತು. ಮೂರನೇ ಪ್ರಶ್ನೆ, ಕೋಳಿ ಏನನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು? ಇದಕ್ಕೆ ಉತ್ತರ, ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಓಕೆ, ನೋಡಿ ಮಕ್ಕಳೇ, ಇಲ್ಲಿ ಏನಂದರೆ ನೋಡಿ ಇಲ್ಲಿ ಏನನ್ನು ಅಂತ ಇದೆ ಅಲ್ಲ, ಆ್ಯಕ್ಚುಲಿ ಇಲ್ಲಿ ಎಲ್ಲ ಪ್ರಶ್ನೆ ಎಲ್ಲಿನೇ ಉತ್ತರ ಬರುತ್ತೆ. ನೋಡಿ ಇಲ್ಲಿ ಕೋಳಿ ಕೋಳಿ ಇದೆ, ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಪ್ರಶ್ನೆಯಲ್ಲಿ ಏನು ಶಬ್ದಗಳು ಬಂದಿದೆಯೋ ಅದೇ ಶಬ್ದ ಉತ್ತರದಲ್ಲಿ ಬರುತ್ತೆ. ಜಸ್ಟ್ ಇಲ್ಲಿ ಏನನ್ನು ಅಂತ ಇದೆ ಅಲ್ಲ, ಇದರ ಬದಲಾಗಿ ನೀವು ರಾಗಿಯನ್ನು ಅಂತ ಬರೆದರೆ ನಿಮ್ಮ ಉತ್ತರ ಅಲ್ಲಿಗೆ ಮುಕ್ತಾಯವಾಗುತ್ತೆ. ನೀವೆಲ್ಲ ಇದನ್ನು ನೆನಪಲ್ಲಿ ಇಟ್ಕೋಬೇಕು ಅಥವಾ ನೋಡ್ಕೊಳ್ಬೇಕು ಅಂತ ಏನಿಲ್ಲ, ಪ್ರಶ್ನೆಯೇ ಬರಿಬೋದು. ಇಲ್ಲಿ ಏನನ್ನು ಅಂತ ಇದೆ ಅಲ್ಲ, ಇದರ ಬದಲಾಗಿ ನೀವು ರಾಗಿಯನ್ನು ಅಂತ ಒಂದು ಶಬ್ದವನ್ನು ಅದಕ್ಕೆ ಆ್ಯಡ್ ಮಾಡಿದರೆ ಇದರ ಉತ್ತರ ಕಂಪ್ಲೀಟ್ ಆಗುತ್ತೆ. ಪ್ರಶ್ನೆ ದೊಡ್ಡದಿದೆ, ಉತ್ತರನೂ ದೊಡ್ಡದಿದೆ ಅಂತ ಹೇಳಿ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಓಕೆ, ಇಲ್ಲಿ ರಾಗಿಯನ್ನು ಅಂತ ಈ ಒಂದು ವರ್ಡನ್ನು ನೀವು ಬರೆದರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗುತ್ತೆ. ನಾಲ್ಕನೇ ಪ್ರಶ್ನೆ, ರಾಗಿಯ ಪೈರಿನಲ್ಲಿ ಏನು ಬಿಟ್ಟಿತು? ಇಲ್ಲೇನು ಕೂಡ ನೋಡಿ, ಇಲ್ಲಿ ರಾಗಿಯ ಪೈರಿನಲ್ಲಿ ತೆನೆಗಳು ಬಿಟ್ಟಿತು. ನೋಡಿ ಇಲ್ಲಿ ಏನು ಅಂತ ಇದೆ ಅಲ್ಲ, ಇದರ ಬದಲಾಗಿ ತೆನೆಗಳು, ಇದು ಒಂದು ವರ್ಡನ್ನು ನೀವು ಇಲ್ಲಿ ಆ್ಯಡ್ ಮಾಡಿದರೆ ನಿಮ್ಮದು ಉತ್ತರ ಕಂಪ್ಲೀಟ್ ಆಗುತ್ತೆ. ಓಕೆ, ರಾಗಿಯ ಪೈರಿನಲ್ಲಿ ತೆನೆಗಳು ಬಿಟ್ಟಿತು. ಐದು, ಕೋಳಿ ಯಾರನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದಿತು?
ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದಿತು. ಇಲ್ಲಿ ಯಾರನ್ನು ಅಂತ ಇದೆ ಅಲ್ಲ, ಇದರ ಬದಲಾಗಿ ತನ್ನ ಮರಿಗಳನ್ನು, ಈ ಎರಡು ವರ್ಡನ್ನು ಯೂಸ್ ಮಾಡಿದರೆ ನಿಮ್ಮ ಉತ್ತರ ಅಲ್ಲಿ ಮುಗೀತು. ಓಕೆ, ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯ ತೆನೆಗಳನ್ನು ಕೊಯ್ದಿತು. ಆರು, ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ಏನು ತಿಳಿಯಿತು? ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತಮ್ಮ ತಪ್ಪು ತಿಳಿಯಿತು. ಪ್ರಶ್ನೆ ಏಳು, ಕೋಳಿಗೆ ಏನು ಅನಿಸಿತು? ಕೋಳಿಗೆ ಅಯ್ಯೋ ಪಾಪ ಅನಿಸಿತು. ಇಲ್ಲಿಗೆ ಅ ಅಭ್ಯಾಸ ಮುಗಿಯಿತು, ಪ್ರಶ್ನೆ ಉತ್ತರ ಮುಗಿಯಿತು. ನೆಕ್ಸ್ಟ್ ಆ ಕೊಟ್ಟಿರುವ ವಾಕ್ಯಗಳಲ್ಲಿ ಬಿಟ್ಟಿರುವ ಪದಗಳನ್ನು ಹೇಳಿಸಿ ಅಂತ ಇದೆ ನೋಡಿ. ಒಂದು, ಇದು ಫಿಲ್ ಇನ್ the blanks ಥರ ಬಿಟ್ಟ ಸ್ಥಳ ತುಂಬಿರಿ ಅಂತ ಅಂತೀವಲ್ಲ ಅದು. ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಡ್ಯಾಶ್ ಕೇಳಿತು ಅಂತ ಇದೆ. ನಾವಿಲ್ಲಿ ಸಹಾಯ ಅಂತ ಬರಿಬೇಕು. ಕೋಳಿ ರಾಗಿಯನ್ನು ಬಿತ್ತಲು ಗುಬ್ಬಚ್ಚಿಯ ಸಹಾಯ ಕೇಳಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ಕೊಂಡು ಡ್ಯಾಶ್ ಬಿತ್ತಿತು. ಕೋಳಿ ತನ್ನ ಮರಿಗಳನ್ನು ಕೂಡಿಕೊಂಡು ರಾಗಿಯನ್ನು ಬಿತ್ತಿತು. ಇಲ್ಲಿ ಬ್ಲ್ಯಾಂಕ್, ಇಲ್ಲಿ ಸ್ಥಳವನ್ನು ಬಿಟ್ಟಿರ್ತಾರೆ, ಗ್ಯಾಪ್ ಇರುತ್ತೆ. ನೀವಿಲ್ಲಿ ರಾಗಿಯನ್ನು ಅಂತ ಬರಿಬೇಕು. ಪ್ರಶ್ನೆ ಮೂರು, ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬ ಡ್ಯಾಶ್ ಅಂತ ಇದೆ. ಇಲ್ಲಿ ಹಸಿವಾಯಿತು ಅಂತ ಬರಿಬೇಕು. ಒಂದು ದಿನ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತುಂಬ ಹಸಿವಾಯಿತು ಅಂತ ಬರಿಬೇಕು. ನಾಲ್ಕನೇ ಪ್ರಶ್ನೆ, ಸಾರಿ ನಾಲ್ಕನೆಯ ಪಾಯಿಂಟ್, ಡ್ಯಾಶ್ ಮತ್ತು ಡ್ಯಾಶ್ಗಳಿಗೆ ಡ್ಯಾಶ್ ಮತ್ತು ಪಾರಿವಾಳಗಳಿಗೆ ತಮ್ಮ ಡ್ಯಾಶ್ ತಿಳಿಯಿತು. ಇಲ್ಲಿ ಗುಬ್ಬಚ್ಚಿ ಗುಬ್ಬಚ್ಚಿ ಮತ್ತು ಪಾರಿವಾಳಗಳಿಗೆ ತಮ್ಮ ತಪ್ಪು ತಿಳಿಯಿತು. ಈ ಅಭ್ಯಾಸ ಮಕ್ಕಳಿಂದ ಚಿತ್ರಗಳಿಗೆ ಸೂಕ್ತವಾದ ಬಣ್ಣ ತುಂಬಿಸಿ. ಓಕೆ, ಇದಕ್ಕೇನು ಮಾಡಬೇಕು ನೀವು? ಕಲರನ್ನು ಮಾಡಬೇಕು, ಕಲರಿಂಗ್ ಮಾಡಬೇಕು. ಮೊದಲನೇ ಚಿತ್ರ ತಾವರೆ. ತಾವರೆ ಅಂದರೆ ಇದು ಕಮಲ, ಓಕೆ, ಲೋಟಸ್. ಎರಡನೇ ಚಿತ್ರ ಬಾಳೆಹಣ್ಣು. ಬಾಳೆಹಣ್ಣು ಅಂದರೆ ಬನಾನಾ.
ಮೂರನೇ ಚಿತ್ರ ಕ್ಯಾರೆಟ್. ಓಕೆ, ನಾಲ್ಕನೇ ಚಿತ್ರ ಕುಂಬಳಕಾಯಿ. ಈ ನಾಲ್ಕು ಚಿತ್ರಗಳಿಗೆ ನೀವು ಕಲರಿಂಗನ್ನು ಮಾಡಬೇಕು. ಓಕೆ, I hope ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಊಟದ ಆಟ ಈ ಪದ್ಯದ ಅಭ್ಯಾಸವನ್ನು ನಿಮಗೆ ಹೇಳ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.